ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾನು Savita Sadashiv Gasti. ಇವತ್ತು ಏನು ಮಾಡತ್ತೀನಂದ್ರೆ ರೀ, ಇಡ್ಲಿ ಮಾಡಿ ತೋರಿಸ್ತೀನಿ ನೋಡಿರಿ. ಏನು ನೋಡಿರಿ, ಒಂದು ಬಗುಣಿ ತೊಗೊಂಡೇನು. ಆ ಬಗುಣ್ಯಾಗ ಒಂದು ಕಪ್ ರವೆ ಹಾಕತ್ತೀನಿ ರೀ. ಸಣ್ಣ ರವೆ ತೊಗೋಬೇಕು ರೀ. ಬರೀ 30 ನಿಮಿಷನಾಗ ಮಾಡ್ಕೋಬೋದು ರೀ. ಇದನ್ನ ಒಂದು ಸ್ವಲ್ಪ ತಳ್ಕೊಬೇಕು ರೀ ನೀರು ಹಾಕಿ. ಆ ತಿಳುವಂಗೆ ಹಿಡಿದು ಮ್ಯಾಗಿನ ನೀರು ಸುರಿ ತಕ್ಕೋಬೇಕು ರೀ. ಏನಾರ ಧೂಳು ಅದು ಇದ್ರೆ ಹೋಗ್ತೈತಿ ಅಂಥೇಳಿ ಹಿಂಗೆ ತಳ್ಕೊಬೇಕು ರೀ. ಈ ಬ್ಯಾಳೆ ಹಾಕಾಕತ್ತೀನಿ ರೀ. ಚೆನ್ನಾಗಿ ಬ್ಯಾಳೆ ಒಂದು ಕಪ್ ತೊಗೊಂಡು ಈ ಬ್ಯಾಳೆ ಹಾಕೋದ್ರಿಂದ ಇಡ್ಲಿ ಮಸ್ತ್ ಟೇಸ್ಟ್ ಬರ್ತಾವೆ ರೀ. ಅದ್ರಾಗನ ಹಾಕಿ ನೆನೆ ಹಾಕ್ಬೇಕು ರೀ. ಒಂದು ಕಪ್ಪ ತುರಿದಿರೋ ಗಜ್ರಿ ಹಾಕತ್ತೀನಿ ರೀ. ಕಪ್ ಗಟ್ಟಿ ಮೊಸರು ಹಾಕತ್ತೀನಿ ರೀ. ಮೊಸರು ಹಾಕೋದ್ರಿಂದ ಸ್ವಲ್ಪ ಹುಳಿ ಕೊಡ್ತೈತಿ ಅಂಥೇಳಿ ಟೇಸ್ಟ್ ಬರ್ತಾವೆ ಅಂತೇಳಿ ಮೊಸರು ಹಾಕತ್ತೀನಿ ರೀ. ಜೀರಿಗೆ ಒಂದು ಚಮಚ, ಸ್ವಲ್ಪ ಉಪ್ಪು, ಅದಕ್ಕೆ ಎಷ್ಟು ಹತ್ತೈತಿ ನೋಡಿರಿ, ನೋಡ್ಕೊಂಡು ಉಪ್ಪು ಹಾಕೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕತ್ತೀನಿ ರೀ. ಈಗ ಕಲಸ್ಕೋಬೇಕು ರೀ ಅದನ್ನು ಸರಿಯಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ನೀರು ಹಾಕಿ ಸ್ವಲ್ಪ ಸ್ವಲ್ಪನ ಕಲಸ್ಕೋಬೇಕು ರೀ. ಭಾಳ ನೀರು ಹಾಕುವಂಗಿಲ್ಲ ರೀ, ಮತ್ತು ಭಾಳ ತೆಳುವಾಗಿ ಬಿಡ್ತೈತಿ. ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ರೀ. ಬಾಯಾಗಿಟ್ಟು ರುಚಿಯಾಗಿರ್ತಾವೆ ರೀ ಇವ ರವೆ ಇಡ್ಲಿ, ಮಸ್ತ್ ಅಂದ್ರೆ ಮಸ್ತಾಗಿರ್ತಾವೆ ರೀ. ಈ ರೀತಿ ಮಾಡ್ಕೊಂಡು ಒಂದು ಹದ ಬರಂಗೆ ಕಲಸ್ಕೊಂಡು ಒಂದು 20 ನಿಮಿಷ ನೆನೆ ಇಡ್ಬೇಕು ರೀ ಇದನ್ನು. ಈ ರೀತಿ ಕಲಸ್ಕೊಂಡು ನೋಡಿರಿ. ಈಗ ಮುಚ್ಚಿಡ್ತಾನೆ, ಒಂದು 20 ನಿಮಿಷ ನೆನೆಸ್ಬೇಕು ರೀ. ಈಗ ನೋಡಿರಿ, ಇಡ್ಲಿ ಪಾತ್ರೆ ಒಳಗೆ ನೀರು ಹಾಕಿಟ್ಕೊಳತನ ಕಾಯಾಕ. ನೋಡಿರಿ, ಹಿಟ್ಟು ನೆನೆದೈತಿ. ಈಗ ಇದಕ್ಕೆ ಎಣ್ಣೆ ಹಚ್ಕೋಬೇಕು ಇಡ್ಲಿ ಪಾತ್ರೆಗೆ ರೀ. ಈಗ ನಮ್ಗೆ ಯಾವ ಸೈಜ್ ಬೇಕು ನೋಡಿ ಆ ಸೈಜ್ ಅದ್ರೊಳಗೆ ಹಾಕೊಳ್ಳೋದು. ದಿಪ್ಪ ಬೇಕಂದ್ರೆ ಫುಲ್ ಹಾಕ್ಕೋಬೇಕು ರೀ. ಅಷ್ಟೇ ನಾನು ಮೀಡಿಯಮ್ ಸೈಜ್ ಹಾಕತ್ತೀನಿ. ಈ ರೀತಿ ನೀರು ಕುದೀತಿರ್ತಾವಲ್ಲ, ಅದ್ರಾಗ ಹಾಕಿ ಇಟ್ಬಿಡೋದ್ರಿ.
ಈಗ ನೋಡಿರಿ, ಇಡ್ಲಿ ರೆಡಿ ಅದಾವ. ಕಲರೂ ಚೇಂಜ್ ಆಗೈತಿ. ಬೇಳೆ ಎಲ್ಲ ಕುದ್ಕೇಸಿಂದ. ಈ ರವೆ ಇಡ್ಲಿ ಒಳಗೆ ಬೇಳೆ ಹಾಕೋದ್ರಿಂದ ಭಾಳ ಟೇಸ್ಟ್ ಬರ್ತಾವೆ ರೀ. ಅದಕ್ಕೆ ಬೇಳೆ ಹಾಕಿನು. ನೋಡಿರಿ, ಕಾಣತ್ತಾವಿಲ್ಲ ರೀ ಬ್ಯಾಳೆ ಬ್ಯಾಳೆ ಕುದ್ದಿದ್ದು. ಈಗ ನೋಡಿರಿ, ಇಡ್ಲಿ ಎಷ್ಟು ಮಸ್ತ್ ಬಂದಾವೆ ರೀ. ಪಟ್ನ ಯಾವಾರ ಮಕ್ಳು ಇಡ್ಲಿ ಬೇಕತ್ತಂದ್ರೆ ಹಿಂಗೆ ಒಂದು 30 ನಿಮಿಷನಾಗ ಮಾಡಿಕೊಟ್ಟು ಬಿಡೋದು ರೀ. ಮನ್ಯಾಗ ಸಣ್ಣ ರವೆ ಇರ್ತೈತಿ, ಅದನ್ನು ತೊಗೊಂಡು ಹಿಂಗೆ ಮಾಡಿದ್ರಿ. ಚಟ್ನಿ ಜೊತೆ ನೋಡಿರಿ, ಈರುಳ್ಳಿ ಚಟ್ನಿ ಮಾಡೀನಿ. ಇಡ್ಲಿ ತಿಂದ್ರೆ ಮಸ್ತ್ ಆತೈತೆ ರೀ. ನಿಮಗೂ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you.